टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮತ್ತು ನಾಶ, ಕೊಲೆ ಮಾಡಿ ನಂತರ ಸಾಕ್ಷ್ಯವನ್ನು ನಾಶ ಪಡಿಸಿದ್ದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಗಿದೆ. 440/2025ರ ಕ್ರೈಮ್ ಸಂಖ್ಯೆಯಲ್ಲಿ ಇದು ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣವನ್ನು ಯಾರು ಮೃತರಾಗಿದ್ದಾರೆ, ಮೃತರ ತಮ್ಮ ಸಾರಿ ಅಣ್ಣ ಸೋಮಶೇಖರ್ ಅಂತ ಹೇಳಿಬಿಟ್ಟು ಅವರು ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕರಣದ ಸಾರಾಂಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ಯಲ್ಲಮ್ಮ ಅಂತ ಹೇಳಿಬಿಟ್ಟು ಇವರು ಈಗ ಯಾರು ಮೃತರಾಗಿದ್ದಾರೆ ಅವರ ತಾಯಿಯವರು, ಅವರು 22 ಜನವರಿ 2024ಕ್ಕೆ ಏನು ಈ ನಿಂಗಪ್ಪ ಅವ್ರ ಮಗ ಇರ್ತಾನೆ, ಅವನು 18ನೇ ತಾರೀಕು ಮನೆಯಿಂದ ಹೋದವನು ಇದುವರೆಗೂ ವಾಪಸ್ ಬಂದಿರೋದಿಲ್ಲ ಅಂತ ಹೇಳ್ತಾರೆ. ಅದಾದ ಮೇಲೆ ನಮಗೆ ಎಗೈನ್ ಲಕ್ಷ್ಮೀ ತಾಯಿ ಅಂದರೆ ಈ ಯಾರು ಮೃತರಾಗಿದ್ದಾರೆ ನಿಂಗಪ್ಪ ಅವನ ಹೆಂಡತಿ ಲಕ್ಷ್ಮಿ, ಅವರ ತಾಯಿಯಾದಂತಹ ಮಾಲಮ್ಮ ಅವರು ಲಕ್ಷ್ಮಿ ನಮ್ಮ ಮನೆಯಿಂದ 27/1/24ರಿಂದ ಕಾಣೆ ಆಗಿದ್ದಾಳೆ, ಆವತ್ತಿನಿಂದ ಹುಡುಕೊಡ್ಬೇಕು ಅಂತ ಹೇಳಿಬಿಟ್ಟು 31ನೇ ತಾರೀಕು ಜನವರಿ 2024ಕ್ಕೆ ನಮ್ಮಲ್ಲಿ ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಅದಾದ ನಂತರ ನಾವು ಅವ್ರಿಗೆ ಬಗ್ಗೆ ಬಹಳ ಎಲ್ಲ ಕಡೆ ಹುಡುಕಾಡಿದ್ದೀವಿ, ಯಾವುದೇ ಸುಳಿವು ಸಿಕ್ಕಿರೋದಿಲ್ಲ. ಈಗ ರೀಸೆಂಟಾಗಿ ನಮಗೆ ಈಗ ಏನು ಹೇಳ್ತಾರೆ ಅವ್ರಿಗೆ ಮಾಹಿತಿ, ಇವರು ಪ್ರಕರಣ ಕೊಟ್ಟಾದ ನಂತರ ನಾವು ಅವ್ರಿಗೆ ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ದೀವಿ. ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಏನು ಈ ಲಕ್ಷ್ಮಿ ಅಂತ ಹೇಳ್ತಾರೆ ನಿಂಗಪ್ಪನ ಹೆಂಡತಿ, ಅವ್ರಿಗೆ 8 ವರ್ಷ ಆದರೂ ಕೂಡ ಮಕ್ಕಳಾಗಿರೋದಿಲ್ಲ. ಸೊ ಅದು ಅಲ್ಲದೆ ಇವನು ಏನಾಗ್ತಾ ಇರ್ತದೆ, ಇವಳು ಇಲ್ಲೇ ಇದರಲ್ಲಿ ತಿಪ್ಪೇಶ್ ನಾಯಕ ಅಂತ ಏನಿದ್ದಾನೆ, ಆ ತಿಪ್ಪೇಶ್ ನಾಯಕನ ಮನೆಗೆ ಅಡಿಕೆ ಸುಲಿಲಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಸೊ ಆ ಅಡಿಕೆ ಸುಲಿಯೋಕ್ಕೆ ಹೋದಾಗ ಇವರಿಬ್ಬರಿಗೆ ಕೂಡ ಕ್ಲೋಸ್ ಸಂಬಂಧ ಬೆಳೀತದೆ. ಅದಾದ ನಂತರ ಇವನಿಗೆ ಏನು ಅನಿಸುತ್ತೆ, ಈಗ ರೀಸೆಂಟಾಗಿ ಅವನ ಹೆಂಡತಿ ಇವನು ಸಾಯೋಕ್ಕಿಂತ ಮುಂಚೆ ಗರ್ಭಿಣಿ ಇರ್ತಾಳೆ, ಇವಳು ಈ ಅಕ್ರಮ ಸಂಬಂಧದಿಂದ ಈ ಥರ ಆಗಿದ್ದಾಳೆ ಅಂತ ಹೇಳಿ ಅವನಿಗೆ ಹೊಟ್ಟೆಗೆ ಹೊಡೆದಿದ್ದಾಳೆ. ಅದಾದಮೇಲೆ ಆ ಮಗು ಸತ್ತೋಗುತ್ತೆ. ತದನಂತರ ಅವಳು ಅವನ ತಾಯಿ ಮನೆಗೆ ಹೋಗಿದ್ದಾರೆ ತ್ಯಾಗದ ಕಟ್ಟೆಗೆ. ಅದಾದ ಮೇಲೆ ಇವರು ಯಾರ್ಯಾರಿದ್ದಾರೆ, ತಿಪ್ಪೇಶ್ ನಾಯಕ ಈ ಲಕ್ಷ್ಮಿಯ ಫ್ರೆಂಡ್ ಮತ್ತು ಸಂತೋಷ ಅಂತೇಳಿ ತಿಪ್ಪೇಶ್ ನಾಯಕನ ಫ್ರೆಂಡ್ ಸಂತೋಷ ಅವರು ಡಾಂಪ ಅಂತ ಹೇಳಿಬಿಟ್ಟು ಇವರಿಬ್ಬರು ಸೇರಿ ಇವನಿಗೆ ಅದೇ ದಿವಸ 18ನೇ ತಾರೀಕು ಕುಡಿಲಿಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಕುಡಿಲಿಕ್ಕೆ ಅಂತ ಹೇಳಿ ಬೈಕಲ್ಲಿ ಹೋಗಿ ಕರ್ಕೊಂಡು ಹೋಗ್ತಾರೆ. ಹೋದ ಆದ ಮೇಲೆ ಅವರೆಲ್ಲ ಮಾತಾಡಿಕೊಂಡು ನಲ್ಲೂರು ಬಾರಿಗೆ ಹೋಗಿ ಅಲ್ಲಿ ಕುಡಿದು ಅಲ್ಲಿಂದ ಅಸ್ತಾಪ್ನಳ್ಳಿ ಚಾನಲ್ ಹತ್ರ ಹೋಗ್ತಾರೆ. ನೆಕ್ಸ್ಟು ಸೇವಾನಗರದ ಕಡೆ ಎಲ್ಲ ತಿರುಗಾಡಿ ನೆಕ್ಸ್ಟು ಸೇವಾನಗರದ ಹತ್ರ ನಮ್ಮ ಭದ್ರಾ ಚಾನಲ್ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಇವರು ಕುಡಿದ ಮಾತಿನಲ್ಲಿ ನಾವು ಅವನಿಗೆ ದೂಡಿದ್ದೀವಿ ಅಂತ ಹೇಳಿದ್ದಾರೆ. ಅದರಂತೆ ಈಗ ಪ್ರಕರಣ ದಾಖಲು ಮಾಡಿದ್ದೀವಿ. ಮುಂದಿನ ತನಿಖೆ ಮುಂದುವರಿತದೆ. ಈಗಾಗಲೇ ನಾವು ಲಕ್ಷ್ಮಿ, ತಿಪ್ಪೇಶ್ ನಾಯ್ಕ, ಸಂತೋಷ್ ಉರ್ಫ್ ಡಾಂಪ ಇವರಿಷ್ಟಕ್ಕೂ ಕೂಡ ನ್ಯಾಯಾಂಗ ಬಂಧನದಲ್ಲಿ ಕಳಿಸ್ಕೊಟ್ಟಿದ್ದೀವಿ.